ಈಗ ಒಬ್ಬ ವ್ಯಕ್ತಿ, ನರೇಂದ್ರ ಮೋದಿ ಎನ್ನುವ ಒಬ್ಬ ವ್ಯಕ್ತಿ ಹತ್ತು ವರ್ಷಗಳ ಕಾಲ ಈ ದೇಶವನ್ನು ಜನಪ್ರತಿನಿಧಿಯಾಗಿ ಮುನ್ನಡೆಸಿದ್ದಾರೆ.
ಹ್ಞೂ ಹ್ಞೂ ಹೌದು, ಹತ್ತು ವರ್ಷ ದೇ ಹಾಂ
ಜನಪ್ರತಿನಿಧಿಯಾಗಿ ನನ್ನ ಪ್ರಶ್ನೆ ಇರೋದು, ಹತ್ತು ವರ್ಷಗಳ ಕಾಲ ಜನಪ್ರತಿನಿಧಿಯಾಗಿ ಮುನ್ನಡೆಸಿದ ಮೇಲೆ ಅವರ ಕೆಲಸ ಕಾರ್ಯಗಳನ್ನು ನೋಡಿ ನಿಮ್ಮ ಪಾರ್ಟಿಯಿಂದ ಯಾರ್ಯಾರೀಗ ಮೇಜರ ಕೇಳಿದಾರೋ ಅವರು ಟಿಕೆಟ್ ಕೊಟ್ಟಿದ್ರು ಗೆಲ್ ಗೆದ್ಬಿಡ್ಬೇಕಾಗಿತ್ತು ನೀವು.
ಹ್ಞೂ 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 ಹ್ಞೂ
ಈಗ ಈ ಒಂದು ಕ್ಯಾಂಡಿಡೇಟ್ಗಳ ವಿಚಾರದಲ್ಲಿ ಇಲ್ಲಿಂದ ಅಲ್ಲಿಗೆ, ಅಲ್ಲಿಂದ ಇಲ್ಲಿಗೆ ಫೇಸ್ ಚೇಂಜ್ ಮಾಡೋದು, ಕೆಲವು ಟಿಕೆಟ್ ಇಲ್ಲ ಅನ್ನೋದು, ಒಂದು ಹತ್ತು ಜನಕ್ಕೆ ಮನೆ ಕಳಿಸಿರೋದು, ಇದೆಲ್ಲ ನೋಡಿದ್ರೆ ನಿಮ್ಮ ಕೆಲಸಗಳ ಮೇಲೆ ನಿಮಗೆ ನಂಬಿಕೆ ಇಲ್ಲದಾಗ ಮಾತ್ರ ತಾನೇ ಸಹ ಈ ಥರದೊಂದು ಸನ್ನಿವೇಶ ಬರ್ಲಿಕ್ಕೆ ಸಾಧ್ಯ ನಿಮಗೆ. It's been ten years ನಾವು.
Ramakanth ಅವರೇ, yes, it is been ten years now, but Indian dem Indian election is not a presidential election ಅಲ್ವಾ?
ಹ್ಞೂ ಹ್ಞೂ okay ಓಕೆ
ಅಮೆರಿಕ ಥರ ಪ್ರೆಸಿಡೆಂಟ್ ಇಲ್ಲ ಈಗ ಓಟ್ ಹಾಕಲ್ಲ ಇಲ್ಲಿ, ಆಯಿತಾ?
ಹ್ಞೂ ನೀವು ಬರೀ ಕ್ಯಾಂಡಿಡೇಟ್ ತೋರಿಸೇ ಓಟ್ ಕೇಳೋದು, ಮೋದಿ ಮುಖ ನೋಡಿಸಿ ಓಟ್ ಕೇಳಲ್ಲ ಅದಕ್ಕೆ.
ಪ್ರೈಮ್ ಮಿನಿಸ್ಟರ್ ಸರ್, ಯಾಕೆ ಸರ್ ನೀವು ಮಧ್ಯೆ ಮಾತಾಡೋಕ್ಕೆ ಬಿಡಲ್ಲ?
ಹ್ಞೂ ನಿಮ್ಗೆ
ಅವರಿಬ್ಬರಿಗೆ ಅವಕಾಶ ಕೊಡ್ತಾ ಇದ್ದೀರಾ ನೀವು. ನಾನು ಮಾತಾಡಿದ್ರೆ
ಏ ನೀವೇ ಮಾತಾಡ್ರಿ, ನೀವೇ
ನಿಮ್ಮ ಮೂರನೇ ಪ್ರಶ್ನೆ
ನಾನು
ಮಾತಾಡ್ತಾ ಮಾತಾಡ್ರಿ,
ಕೇಳಿರೋದ್ರಿ,
ಮಾತಾಡಿದ್ರೆ ನೀವು ಮಧ್ಯೆ ಮಧ್ಯ
ನೀವೇ ಮಾತಾಡ್ತಾ ಇದ್ದೀರಾ,
ನಿಮಗೆ ನಿಮಗೆ ನಿಮಗೆ
ಅಲ್ಲ, ಸಪ್ಲಿಮೆಂಟ್ರಿ
ಮಾತಾಡ್ರಿ, ನಾವೆಲ್ಲಿ ಮಾತಾಡ್ತಾ ಇದ್ದೀವಿ?
ಉತ್ತರ ಕೊಡೋಕ್ಕಾಗಲ್ಲ ಒದ್ದಾಡ್ತೀರಿ ಹೇಳಿ.
ಸಪ್ಲಿಮೆಂಟ್ರಿ ಸಪ್ಲಿಮೆಂಟ್ರಿ ಕ್ವಶನ್ ಏನು
ನಿಮಗೆ ಉತ್ತರ ಕೊಡೋಕ್ಕಾಗದೆ ಒದ್ದಾಡ್ತಾ ಇದ್ದೀರಿ.
ನೀವು ಹಂಗೆ ಅನ್ಕೊಂಡಿದ್ದೀರಾ?
ಪ್ರೆಸಿಡೆನ್ಷಿಯಲ್ ಎಲೆಕ್ಷನ್ ಅಂದ್ರೆ ಮುಖ ತೋರಿಸ್ ಟ್ರಂಪ್ ಟ್ರಂಪ್ಗೆ ಹಾಕ್ತೀರಾ ಬೈಡನ್ಗೆ ಹಾಕ್ತೀರಾ ಅಂತ ಕೇಳ್ತಾರೆ ತಾನೆ.
ನಿಮಗೆ ಇರಿ ಸರ್, ಇರಿ ಸರ್, ಹೌದು
ಇಲ್ಲಿ ಮೋದಿನೇ ಯಾಕೆ ತೋರಿಸ್ತೀರಿ ನೀವು?
ಪ್ರಜಾಪ್ರಭುತ್ವ ವ್ಯವಸ್ಥೆ ಬಗ್ಗೆ ಹಾ ಇದು
ತೋರಿಸ್ತಾ ಇದ್ದೀವಿ ರೀ,
ಜನಪ್ರತಿನಿಧಿ ತೋರಿಸಿ ಓಟ್ ಕೇಳಿ,
ಜನಪ್ರತಿನಿಧಿ
ಇರಿ, ಅಲ್ಲಿಗೆ ಬರ್ತೇನೆ,
ಇದು ಪ್ರೆಸಿಡೆನ್ಷಿಯಲ್
ತೋರಿಸ್ಬೇಕು.
ಅಲ್ಲಿ ಬರ್ತೀನಿ, ಇರಿ ಇರಿ.
ಅಲ್ಲ ತಾನೆ? ಅದು ನನ್ನ ಪ್ರಶ್ನೆ.
ಇವರಿಗೆ
ಹಾಂ
ನೀವು ಯಾಕೆ ಒಂದು ಪ್ರಶ್ನೆ ಕೇಳಿ ಇರಿ ಸರ್.
ಪ್ರಜಾಪ್ರಭುತ್ವದ ಕಲ್ಪನೆನೇ ಇಲ್ಲ.
ಓಕೆ
ನೀವು ನಾನು bjp ಅವರಿಗೆ ಕೇಳಿದ್ದೆ, ನೀವು ಯಾಕೆ ಉತ್ತರ ಕೊಡ್ತಾ ಇದ್ದೀರಾ?
ಹ್ಞೂ
ಆಯ್ತಾ ನೋಡಿ, ಅಯ್ಯೋ ನಿಮ್ಮ ಎಲ್ಲ ಗೊತ್ತಿದೆಯಲ್ಲ, ನಿಮ್ಮ ಪಕ್ಷದ ಏನಂತ ಹೇಳಿ, ನನ್ನ ಪಕ್ಷದ ನೀವೇನು ಹೇಳಕ್ ಬೇಡ.
ಅಂದ್ರೆ ನಿಮ್ಗೆ ಗೊತ್ತಿಲ್ಲ ಅಂತ ನಾನು ಹೇಳ್ತಾ ಇದ್ದೀನಿ. ಹೌದು, ಗೊತ್ತಿರೋದಕ್ಕೆ ಹೇಳ್ತಾ ಇದ್ದೀನಿ. ನನ್ನ ಪಕ್ಷದ ನನ್ನ ಪಕ್ಷದ ಕರ್ನಾಟಕದಲ್ಲಿ ನಾವು ಸ್ಪರ್ಧೆ ಇಲ್ಲ.
ನನಗೆ ಮಾತಾಡೋಕೆ ತಾಕತ್ತಿದೆ ಅಂತ ಏನೇ ನಮ್ಮ ಪಕ್ಷದವ್ರು ಇಲ್ಲಿ
ಆಯ್ತಾಯ್ತು, ಅವರೇ ಅವ್ರು ಹೇಳಿ ಅವ್ರು ಹೇಳಿ
ಅಯ್ಯೋ ಮಾತಾಡ್ರಿ
ಕಳಿಸಿದ್ದಾರೆ,
ರತನ್ ರತನ್ ರತನ್
ಮಾತಾಡ್ರಿ
ಆಯ್ತಾ ಅರ್ಥ ಆಯ್ತಾ?
ಹೇಳಿ,
ಮಾತಾಡಿ
ನೀವು
ಮಾತಾಡಿ, ನೀವು
ಪಾಪ.
ಅದರಲ್ಲೇ ಕಾಲ ಕಳಿಬೇಡಿ ಹೇಳಿ,
ಯಾರು ಕಮೆಂಟ್ ಮಾಡ್ಬೇಕಂತ ಅವಶ್ಯಕತೆನೇ
ಕ್ಲಾರಿಫಿಕೇಶನ್ ಕೊಡಿ.
ಅದರಲ್ಲೇ ಕಾಲಹರಣ ಮಾಡಬೇಡಿ ಹೇಳಿ ನೀವು.
ಇಲ್ಲ, ಅವ ಅವಕ್ ಅವಶ್ಯಕತೆನೇ ಇಲ್ಲ.
ಹಾಂ
ನಮ್ಮ ಪಕ್ಷದವ್ರು ನೋಡ್ಕೊಂತಾರೆ, ನಾನು ಚೆನ್ನಾಗಿ ಮಾತಾಡಿಲ್ಲ ಅಂದ್ರೆ ನಾಳೆ ಕಳಿಸಲ್ಲ.
ಹ್ಞೂ ಹ್ಞೂ
ನೀವ್ಯಾರ್ರೀ ಕಮೆಂಟ್ ಮಾಡೋದಕ್ಕೆ? ಆಯ್ತು, ನಿಮ್ಮ ಪ್ರಶ್ನೆಗೆ ಬರ್ತಾ ಇದ್ದೀನಿ ನೋಡಿ. ಈ ದೇಶದ ಎಲೆಕ್ಷನ್ನು ಪ್ರೆಸಿಡೆನ್ಷಿಯಲ್ ಎಲೆಕ್ಷನ್ ಅಲ್ಲ, ಕೇವಲ ಮೋದಿ ಅವರನ್ನು ನೋಡ್ಕೊಂಡಲ್ಲ.
ಹ್ಞೂ
ನಮ್ಮಲ್ಲಿ ಒಂದು ಸಿಸ್ಟಮ್ ಅನ್ನು ನಮ್ಮ ಹಿರಿಯವರು ಮಾಡಿ ಹೋಗಿದ್ದಾರೆ, ಆಯ್ತಾ? ಎಮ್ ಎಲ್ ಎ ಎಲೆಕ್ಷನ್ ಅಂತ ಹೇಳಿದ್ರೆ ಆ ಕ್ಷೇತ್ರದಲ್ಲಿ ಒಬ್ಬ ಅಭ್ಯರ್ಥಿ ಇರ್ತಾನೆ, ಆ ನಂತರ ಒಂದು ಮುಖ್ಯಮಂತ್ರಿಗೆ ಒಬ್ಬರು ಅಭ್ಯರ್ಥಿ ಇರ್ತಾರೆ. ಎಲ್ಲರನ್ನು ನೋಡಿ ಆನಂತರ ಪಕ್ಷದ ಕ್ರೆಡಿಬಿಲಿಟಿ ನೋಡಿ ಒಂದಿಷ್ಟು ಓಟ್ಗಳನ್ನು ಜನ ಹಾಕ್ತಾರೆ, ಆಯ್ತಾ?
ಓಕೆ
ಇಲ್ಲಿ ದೇಶಕ್ಕೆ ಪ್ರಧಾನಮಂತ್ರಿಯವರು ಇದ್ದಾರೆ, ಆದರೆ ಪ್ರಧಾನಮಂತ್ರಿಯವರಿಗೆ ಮಾತ್ರ ಓಟ್ ಹಾಕೋದಾ ನಾವು?
ಹ್ಞೂ
ಕ್ಷೇತ್ರದಲ್ಲಿ ಒಬ್ಬ
ಮುಖವಾಡ ಹಾಕೊಂಡು ನಿಂತ್ಕೋತೀರಲ್ರಿ, ಇನ್ನೇನ್ರಿ ಕೇಳ್ತೀರಿ ನೀವು?
ಅಲ್ಲಲ್ಲ, ಅದು ನಿಮಗೆ ಅಲ್ಲಲ್ಲ, ಅದು ನಿಮಗೆ ಏನಾಗ್ತಿದೆ ಅಂತ ಹೇಳಿದ್ರೆ ಅದೇ ಮುಖವಾಡ
ಬರೋದು ಪ್ರಚಾರಕ್ಕೆ ಬರೋದೇ ಅವರೇ, ಮುಖವಾಡ ಹಾಕೊಳ್ಳೋದು ನೀವೇನೆ. ಬೆಂಗಳೂರಲ್ಲಿ ಮುಖವಾಡ ಇದು ಮಾಡಿಲ್ವೇನ್ರಿ ನೀವು?
ಹೌದು
ಮತ್ತೆ
ಏನ ಆ ಅಲ್ಲಲ್ಲ
ಹೌದು,
ಪ್ರೆಸಿಡೆನ್ಷಿಯಲ್ ಅಂತ ನೀವೇ ಅಲ್ಲ ಅಂತೀರಿ, ನೀವೇ ಮೋದಿಗೆ ಓಟ್ ಹಾಕಿ ಮೋದಿಗೆ ಓಟ್ ಹಾಕಿ ಅಂತೀರಿ, ಮೋದಿ ಅಂತ ನಾಯಕ ಬೇಕು ಅಂತೀರಿ, ಹಾಗಾದ್ರೆ ನೀವು ಜನಪ್ರತಿನಿಧಿ ಓಟ್ ಕೇಳ್ತಿರೋದಾ?
ಅಲ್ಲಲ್ಲ ಮುಖವಾಡ ಆಯ್ತು, ಇಂಡಿಯಾದ ಪ್ರೆಸ್ ಪ್ರೆಸಿಡೆಂಟ್ ಹೌದು ರೀ, ನಾಯಕ ಬೇಕು, ನಾಯಕ ಬೇಕು.
ಓಕೆ ಓಕೆ ರೀ, ನಾವು ಏನು ಪೆದ್ ಪೆದ್ದಂಗೆ ಮಾತಾಡ್ಬೇಡ್ರಿ ರೀ ರತನ್, ಪೆದ್ ಪೆದ್ದಂಗೆ ಕೇಳ್ಬೇಡ್ರಿ.
ಹಂಗಂತ ಪ್ರೆಸಿಡೆನ್ಷಿಯಲ್ ಎಲೆಕ್ಷನ್ ನೀವು ನೀವು ಅನ್ಕೊಂಡಿದ್ದೀರಾ ಹಂಗೆ? ನೀವು ಪೆದ್ದ ಪೆದ್ದ ಕೇಳ್ತಾ ಇದ್ದೀರಾ ಪ್ರಶ್ನೆ, ನಾನು ಅದಕ್ಕೆ ಹೇಳ್ತಾ ಇದ್ದೀನಿ.
ಪ್ರೆಸಿಡೆನ್ಷಿಯಲ್ ಅಲ್ಲ ಅಂತೀರಿ, ನರೇಂದ್ರ ಮೋದಿ ಅವ್ರು ನೋಡ್ಕೊಂಡು ಓಟ್ ಹಾಕಿ ನಿಮ್ಮ ಪಾರ್ಟಿಯವ್ರೆ ಕೇಳಿಲ್ವೇನ್ರಿ?
ಪ್ರೆಸಿಡೆ ಪ್ರೆಸಿಡೆನ್ಷಿಯಲ್ ಎಲೆಕ್ಷನ್ ಅಲ್ವಲ್ಲ, ಹೌದಾ?
ನರೇಂದ್ರ ಮೋದಿ ಅವ್ರ ಮುಖ ನೋಡ್ಕೊಂಡು ಓಟ್ ಹಾಕಿ ಅಂತ ಯಾಕೆ ಕೇಳ್ತೀರಿ ಮತ್ತೆ?
ಪ್ರೆಸಿಡೆನ್ಷಿಯಲ್ ಎಲೆಕ್ಷನಾ? ಪ್ರೆಸಿಡೆನ್ಷಿಯಲ್ ಎಲೆಕ್ಷನಾ?
ನೀವು ಅಭ್ಯರ್ಥಿಗಳ ಪ್ರಶ್ನೆ, ನೀವು
ಪ್ರೈಮ್ ಮಿನಿಸ್ಟರ್
ಅಯ್ಯೋ, ಇವ್ರು ಏನೋ ಕೇಳಿದ್ರೆ ಏನೋ ಹೇಳ್ತಾರೆ ಬಿಡ್ರಿ
ಅಭ್ಯರ್ಥಿಗಳ ಮೇಲೆ ಓಟ್ ಹಾಕೋದು ನೀವು.
ರೇ, ನೀವೇನ್ ಮಾತು ಏನ್ ಮಾತಾಡ್ತಿದ್ದೀರಾ ಅಂತ ಅರ್ಥ
nataraj gowda ರೆ, ಇವ್ರಿಗೆ ಬೇಸಿಕ್ಸೇ ಗೊತ್ತಾಗ್ತಿಲ್ಲ,
ಈಗ
ಆಗಲ್ಲ ನಿಮಗೆ.
ಬೇಸಿಕ್ಸೇ ಅರ್ಥ ಆಗ್ತಿಲ್ಲ ಅವ್ರಿಗೆ, ಬಿಡಿ ಪಾಪ.
ಒಂದು ಎರಡು
ನಿಮಗೆ
ಅಲ್ಲ ರೀ,
ಎರಡು
ನಿಮ್ಗೆ ಕರೆಕ್ಟು,
ಪ್ರೆಸಿಡೆನ್ಷಿಯಲ್ ಅಲ್ಲ ಅಂದಮೇಲೆ ನಾಯಕನೊಬ್ಬನ ಮುಖ ತೋರಿಸ್ಬಿಟ್ಟು ಓಟ್ hockey vote ಹಾಕಿ ಅಂದ್ರೆ
ನಾನು I can
ಹೌದು. ಪ್ರೈಮ್ ಪ್ರೈಮ್
ಅಭ್ಯರ್ಥಿಗಳು ಕೇಳಿ, ಅಭ್ಯರ್ಥಿಗಳು ಕೇಳಿ.
ಇಪ್ಪತ್ತಾರು ಜನ ಎಂ ಪಿಗಳು ಅವ್ರ ಅವ್ರ ಮುಖ ನೋಡಿ ಓಟ್ ಹಾಕೋರ ಜನ ಹಂಗಾದ್ರೆ?
ಪ್ರೈಮ್ ಮಿನಿಸ್ಟರ್ ಹೌದು, ಅವ್ರ ಮುಖನೂ ನೋಡಿದ್ದಾರೆ ಪ್ರೈಮ್ ಮಿನಿಸ್ಟರ್.
ಅವ್ರ ಮುಖ ಓಟ್ ಹಾಕಿರ್. ಆಯ್ತು, ಈಗ ನೆಕ್ಸ್ಟ್ ಎಲೆಕ್ಷನ್ ಅವರೇ, ನರೇಂದ್ರ ಮೋದಿ ಎಲ್ಲೂ ಬರಲ್ಲ ನೆಕ್ಸ್ಟ್ ಎಲೆಕ್ಷನ್ ಹಂಗಾರೆ ಈ ಎಲೆಕ್ಷನ್ ಪ್ರಚಾರದಲ್ಲಿ.
ಆ ನೋಡಿ, ನರೇಂದ್ರ ಮೋದಿ ಅವರ ಮುಖವನ್ನು ನೋಡಿದ್ದಾರೆ, ಇಪ್ಪತ್ ಇಪ್ಪತ್ತೆಂಟು ಅಭ್ಯರ್ಥಿಗಳ ಮುಖನೂ ನೋಡಿದ್ದಾರೆ, ಭಾರತೀಯ ಜನತಾ
ಏನು ಈ ಕಡೆ ಹೇಳಿದ್ರೆ ಆ ಕಡೆ ಮಾತಾಡ್ತೀರಾ, ಆ ಕಡೆ ಹೇಳಿದ್ರೆ ಈ ಕಡೆ ಮಾತಾಡ್ತೀರಲ್ರಿ. ಸ್ವಲ್ಪ ಓದ್ಕೊಳ್ಳಿ, ಓದ್ಕೊಳ್ಳಿ ರತನ್ ನೀವು.
ನೋಡಿ,
ಪಕ್ಷದ ಮುಖವನ್ನು ನೋಡಿದ್ದಾರೆ, ಸಿಂಬಲ್ ಅನ್ನು ನೋಡಿದ್ದಾರೆ.
ಇಲ್ಲ ಇಲ್ಲ, ಇದೆಲ್ಲ ಓದ್ಕೋಬೇಕು ನೀವು, ಇದೆಲ್ಲ ತಿಳ್ಕೊಬೇಕು ನೀವು, ಇದೆಲ್ಲ ತಿಳ್ಕೊಳ್ಳಿ
ಪ್ರಜಾ
ನಾನು ಏನ್ ತಿಳ್ಕೊಬೇಕು ಅದನ್ನ ತಿಳ್ಕೊಂಡಿದ್ದೀನಿ.
ತಿಳ್ಕೊಳ್ಳಿ, ತಿಳ್ಕೊಳ್ಳಿ, ತಿಳ್ಕೊಂಡು ಮಾತಾಡಿ.
ಫಸ್ಟ್ ನೀವು ಒನ್ ಸೈಡೆಡ್ ಡಿಬೇಟ್ ಅನ್ನ ಮಾಡೋದನ್ನ ಬಿಡಿ.
ಪ್ರೆಸಿಡೆನ್ಷಿಯಲ್ ಅಲ್ಲ ಅಂತ ನೀವೇ ಹೇಳಿದ್ದು. ಇದು ಯಾವ್ದು ಒಂದು ಸೈಡ್ ಪ್ರೆಸಿಡೆನ್ಷಿಯಲ್ ಅಲ್ಲ ಅಂತ ಹೇಳಿದ್ ನೀವು.
ಆಯ್ತು, ಒಂದ್ ಸೈಡ್ ಇಂದ ಮಾಡ್ತಿದ್ದೀರ ನೀವು, ಗೊತ್ತು ನನಗೆ, ಎಲ್ಲ ಗೊತ್ತು.
ಮತ್ತೆ
ಪ್ರೆಸಿಡೆನ್ಷಿಯಲ್
ಆದ್ರೆ ನೀವ್ ಯಾಕೆ ನೀವೇನು ಉತ್ತರ
ಇದೇ ಒಂದ್ ಸೈಡ್ ಹೆಂಗಾಯ್ತದು?
ಅಲ್ಲ, ಪ್ರೆಸಿಡೆನ್ಷಿಯಲ್ ಅಲ್ಲ ಅಂತ ಹೇಳಿದವ್ರು ಹೌದು ಅಂತ ನೀವ್ ಹೇಳ್ರಿ ಹೇಳಿದ್ದು.
ಮಾಡ್ತಾ ಇದ್ದೀರಾ? ಅಲ್ಲ ರೀ, ನಾನು ಹೇಳ್ತಾ ಇರೋದು ನೀವು ಸರಿ ಅರ್ಥ ಆಗ್ತಿಲ್ಲ. ಯಾಕಂದ್ರೆ ನಿಮ್ಮ ಮುಖ ಒಂದೇ ಸೈಡ್ ಇದೆ.
ಓ ಪಾಪ, ಹಾ
ಏನಂತ ಹೇಳಿದ್ರೆ
ಹೌದಾ? ಹಾ ಪಾಪ, ನೀವು ಈ ಕಡೆಯಿಂದ ನೋಡ್ರೆ
ಅಲ್ಲ ರೀ,
ಮುಖವಾಡ ಅಂತ ಹೇಳಿದ್ರಲ್ವಾ, ನಿಮ್ಗೆ ಮೋದಿ ನೋಡಿದ್ರೆ ಆಗಲ್ಲ, ನಿಮ್ಗೆ ನೋವಾಗುತ್ತೆ, ಕಷ್ಟ ಆಗುತ್ತೆ, ಅದಕ್ಕೆ ನಾನೇನ್ ಮಾಡಕ್ಕಾಗಲ್ಲ.
ಹಂಗೆ ರೀ ಕಾಣಿಸೋದು. ಹಾ ಹೌದು, ಹಾ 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 ಓಕೆ. ನಮ್ಗೆ ಯಾರು ಹೇಳಿದ್ದು
ಅದಕ್ಕೋಸ್ಕರ
ಮೋದಿ ನೋಡಿದ್ರೆ
ರೀ? ವಿಷಯ ಬಗ್ಗೆ ಮಾತಾಡ್ರಿ.
ರೀ ನೀವ್ ಯಾಕೆ ಉತ್ತರ ಮಾಡ್ತೀರಾ?
ಒಂದು
ಅವ್ರ
bjp
ನಿಮಿಷ ಶಶಿ, ಶಶಿ, ಒಂದು
ಹತ್ರ
ವಕ್ತಾರ ನೀವ್ ಹೇಳ್ತಾ
ನಿಮಿಷ
ಮಾತಾಡ್ತಿದ್ದೀನಲ್ರಿ, ಅರ್ಥ ಆಯ್ತಾ?
ಇರೋದು, bjp ವಕ್ತಾರ ನೀವ್ ಹೇಳ್ತಾ ಇರೋದು
ಶಶಿ ಶಶಿ, ಇಲ್ಲಿ
ನಾನೇನ್ ಹೇಳ್ತಾ
ಮೋದಿ ಮಕ್ಕ ನೋಡಿ ಓಟ್ ಹಾಕ್ಬೇಡಿ
ರತನ್
ಇದ್ದೀನಿ, ನಿಮ್ಮ ಪ್ರಶ್ನೆಗೆ
ಅಂತ.
ನೋಡಿ, ನೀವು ತಾಳ್ಮೆಯಿಂದ ಕೇಳಿದ್ರೆ ಹೇಳ್ತೀನಿ ನಾನು.
ಉತ್ತರ ಬೇಕು. ನಾನು ತಾಳ್ಮೆಯಿಂದ ಕೇಳ್ತೀನಿ, ನೀವು ತಾಳ್ಮೆಯಿಂದ, ನೀವು ಪ್ರಶ್ನೆ ಕೇಳಿದಾಗ ತಾಳ್ಮೆಯಿಂದ ಉತ್ತರ ಕೇಳಬೇಕು.
ಕೇಳಿಸ್ಕೊಳ್ಳಿ ಕೇಳಿಸ್ಕೊಳ್ಳಿ ನೋಡ್ರಿ ಒಂದು ನಿಮಿಷ. ನಿಮಗೆ ಪಾರ್ಟಿ ವೈಸು ಪಾರ್ಟಿ ನೋಡಿ, ಪಾರ್ಟಿ ವೈಸ್ ನಾನು ಇಷ್ಟೇ ಸಿಂಪಲಾಗಿ ಹೇಳ್ತೀನಿ ಕೇಳಿಸ್ಕೊಳ್ಳಿ.
ಹೇಳಿ ಹೇಳಿ.
ಭಾರತದಲ್ಲಿ ಅಧ್ಯಕ್ಷೀಯ ಮಾದರಿ ಚುನಾವಣೆ ನಡೆಯಲ್ಲ, ನಿಜ ಅಲ್ವೇ?
ಹ್ಮ್, ಹೌದು ಅಲ್ವಾ?
ಹಾಗಿದ್ದ ಮೇಲೆ ಇದು ಒಂದು ನಿಮಿಷ ಇರ್ರಿ, ಮಧ್ಯೆ ಭಯ ಹಾಕ್ಬೇಡಿ, ನಿಮಗಿಂತ ಹತ್ತು ಪಟ್ಟು ಭಯ ಹಾಕ್ಬಲ್ಲ ನಾನು.
ಅದು ನೀವು ಒಪ್ತೀರಾ? ಹಾ, ಹಾಕಿ ಹಾಕಿ.
ಪ್ರೆಸ್ ಅಧ್ಯಕ್ಷೀಯ ಮಾದರಿ ಚುನಾವಣೆ ಅಲ್ಲ ಅಂದಾಗ ಪ್ರಜಾಪ್ರಭುತ್ವ ಮಾದರಿ ಚುನಾವಣೆ.
ಹ್ಮ್, ಹೌದು
ಇಲ್ಲಿ ನಮಗೆ ಜನಗಳಿಗೆ ಒಬ್ಬ ಪ್ರತಿನಿಧಿ ಇರ್ತಾನೆ ಅಥವಾ ಅಭ್ಯರ್ಥಿ ಇರ್ತಾನೆ, ಅವನ್ನ ನೋಡಿ ವೋಟ್ ಹಾಕಿ ಅಂತ ಕೇಳಿದಾಗ ಒಪ್ಕೊಂಡ್ಬಿಡ್ತೀನಿ ನಿಮ್ಮ ಮಾತನ್ನ, ಹೌದಪ್ಪ ನಮ್ಮಲ್ಲಿ ಕರೆಕ್ಟಾಗಿ ಇವರು ಪ್ರಜಾಪ್ರಭುತ್ವ ಮಾದರಿ ಚುನಾವಣೆ ಮಾಡ್ತಿದ್ದಾರೆ ಅಂತ.
ಹೌದು. ಹ್ಮ್ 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 ಹ್ಮ್
ಪ್ರತಿ ಎಲೆಕ್ಷನ್ ಬಂದಾಗಲೂ ನಿಮ್ಮ ಸಂಸದರು ಹೇಳ್ತಾರ್ರಿ, ನಿಮ್ಮ ಸಂಸದರು ಹೇಳಿದಾರ ಮಾತನ್ನ, ನರೇಂದ್ರ ಮೋದಿ ಅವರೇ ನಮ್ಮ ಶಕ್ತಿ, ಅವ್ರು ನೋಡೇ ನಮ್ಗೆ ವೋಟ್ ಹಾಕಿರೋದು ಅಂದಾಗ ಈ
ಮೋದಿ ಮೋದಿ ಮಕ್ಕ ನೋಡಿ ಓಟ್ ಹಾಕಿ ಅಂತ.
ರೇ ತಪ್ಪ ಅದು, ತಪ್ಪ.
ಅಧ್ಯಕ್ಷೀಯ ಮಾದರಿ ಚುನಾವಣೆ ಅಂತ ಅಲ್ಲದೆ ಇದ್ಮೇಲೆ ಅಘೋಷಿತವಾಗಿ ಅದನ್ನೇ ಮಾಡ್ತಿರೋದ ನೀವು ಅಂತ.
ಪ್ರಜಾಪ್ರಭುತ್ವ ಪ್ರಜಾಪ್ರಭುತ್ವದಲ್ಲಿ ಅದು ತಪ್ಪ.
ಅಘೋಷಿತವಾಗಿ ಯಾವುದು
ನಮ್ದು ಪ್ರೈಮ್ ಮಿನಿಸ್ಟರ್ ಕ್ಯಾಂಡಿಡೇಟ್ ಮೋದಿ ಅವರು, ಅವ್ರಿಗೆ ಓಟ್ ಹಾಕಿ, ಅವ್ರಿಗೆ ಓಟ್ ಹಾಕಿ ಅಂತ ಹೇಳ್ತೀವಿ.
ಮತ್ತೆ ಅಧ್ಯಕ್ಷೀಯ ಚುನಾವಣೆ ತರನೇ ನೀವು ಮಾಡ್ತಿರೋದಾಗಾದ್ರೆ ಅದನ್ನೇ ಅಧ್ಯಕ್ಷೀಯ ಮಾದರಿ ಚುನಾವಣೆ ತರ ನೀವು ಮಾಡ್ತಿರೋದು ಯಾರನ್ನ?
ಅಲ್ಲ ರೀ, ಎಂ ಪಿನ್ ಕೆಲ್ಸ ಅಲ್ವಾ ಹಾಗಾದ್ರೆ? ಎಂ ಪಿನ್ ಕೆಲ್ಸ ಅಲ್ವಾ?
ಮೋದಿ ಮೋದಿನ ಮುಖ ನೋಡಿ ಓಟ್ ಹಾಕಿ ನೀವು ಕೇಳೋದು ಅಂತ ಹಂಗೆ ಹೇಳಿ, ಅದನ್ನ ಒಪ್ಕೊಳ್ಳಿ, ಅದನ್ನ ಅದನ್ನ ಹೇಳಿ.
ಹೌದು, ನಮ್ ಕ್ಯಾಂಡಿಡೇಟ್ ರೀ ಅವರು, ಅದನ್ನೇ ಒಪ್ಕೊಂತ ಇದೀವಿ, ಅದನ್ನೇ ಒಪ್ಕೊಂತ ಇದೀವಿ.
ಮತ್ತೆ ನಾನು ಅದನ್ನೇ ಕೇಳ್ತಾ ಇರೋದು ನಿಮ್ಮನ್ನ.
ಮತ್ತೆ ನಾನು ಹೇಳ್ತಿರೋದು ಅದನ್ನೇ
ನೀವು ಇದನ್ನ ಹೇಳೋದು ಪ್ರಜಾಪ್ರಭುತ್ವ, ಮಾಡ್ತಿರೋದು ಅಧ್ಯಕ್ಷೀಯ ಚುನಾವಣೆ ರೀತಿ
ಅಧ್ಯ ಅಧ್ಯಕ್ಷ ಚುನಾವಣೆ ಹೌದು,
ಅಲ್ಲ ರೀ, ಇಡೀ
ಪ್ರಚಾರ ಮಾಡೋದು ನೀವು ಅಂತ.
ಪ್ರಚಾರ ಪ್ರಚಾರ ಆಗಿದೆ
ದೇಶದ ಪ್ರಜಾಪ್ರಭುತ್ವ ವ್ಯವಸ್ಥೆ
ಹಾ ಕರೆಕ್ಟ್,
ಸರ್.
ಇರೋದೇ ಅದೇ ಅಲ್ವಾ?
ಹೌದ್ರಿ ಹೌದ್ರಿ, ಅದೇ ಬರ್ತೀನಿ ಬರ್ತೀನಿ,
ಪ್ರೈಮ್ ಮಿನಿಸ್ಟರ್ ಕ್ಯಾಂಡಿಡೇಟ್
ಈಗ
ಆಯ್ತಾಯ್ತು.
ಯಾವ್ದಾದ್ರು
ಈಗ
ಒಂದು ನಿಮಿಷ ನಿಮಿಷ nataraj gowda,
ಪ್ರಜಾಪ್ರಭುತ್ವಕ್ಕೆ ವಿರೋಧ ಏನಿದೆ ಅದರಲ್ಲಿ,
ಈಗ ಇಲ್ಲ ಇಲ್ಲ
nataraj nataraj gowda,
ಆಯ್ತಾ?
ಈಗ
ಆಯ್ತು ಆಯ್ತು ರೀ. ನಿಮ್ಮ
ಪ್ರೈಮ್ ಮಿನಿಸ್ಟರ್ ಕ್ಯಾಂಡಿಡೇಟ್
ಈಗ
ರತನ್ ಆಯ್ತು,
ನಾವು ಅನೌನ್ಸ್
ಈಗ ರಮ
ಹದಿನೈದು ನಿಮಿಷ ಟೈಮ್
ಮಾಡಿದ್ದೀವಿ, ಅದು ನಮ್ಮ
ramakanth
ತೊಗೊಂಡಿದ್ದು,
ತಾಕತ್ತು.
ramakanth
ಹದಿನೈದು ನಿಮಿಷ
ಇವ್ರಿಗೆ
ಈಗ
ಆಯ್ತು. ಹ್ಞೂ ರೀ ಆಯ್ತು.
ಆಗಿಲ್ಲ, ಇವ್ರಿಗೆ ಆಗಿಲ್ಲ,
ಈಗ ನೋಡ್ರಿ
ramakanth ಇವಾಗ ಏನ್ ಮಾಡಿ ಗೊತ್ತಾ?
ಅದವ್ರ ವೀಕ್ನೆಸ್.
ಇದು
ಒಂದು ನಿಮಿಷ ಆಯ್ತು.
ನಮ್ಮ
ಈಗ
ರತನ್ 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 ರತನ್
ತಾಕತ್ತನ್ನ ನಾವು ಹೇಳ್ಕೊಂತ ಇದೀವಿ, ಅದ್ರಲ್ಲಿ ಏನ್ ತಪ್ಪು?
ಈಗ bjp ಏನ್ ಮಾಡಿ ಗೊತ್ತಾ?
ಗಲಭೆಯಿಂದ ಡಿಬೇಟ್ ಆಗಲ್ಲ.
ಈಗ.